Dharmasthala ನಿಗೂಢ ಕೊಲೆಗಳ ಆರೋಪ ಕೇಸ್ನಲ್ಲಿ SIT ನಿನ್ನೆಯಿಂದಲೂ ಸಮಾಧಿ ಅಗೆಯೋ ಕಾರ್ಯ ಆರಂಭಿಸಿದೆ. ಒಟ್ಟು ಒಂದರಿಂದ ಹದಿಮೂರು ಪಾಯಿಂಟ್ಗಳನ್ನ ಆ ದೂರುದಾರ ಈಗಾಗಲೇ ಪಾಯಿಂಟ್ ಮಾಡಿದ್ದು, ಮೊದಲ ಪಾಯಿಂಟ್ನಲ್ಲಿ ನಿನ್ನೆ ಸಾಯಂಕಾಲದವರೆಗೆ ಶೋಧ ನಡೆಸಿದ್ರು. ಎಂಟು ಅಡಿ ಆಳ, ಹದಿನೈದು ಅಡಿ ಅಗಲ ಶೋಧ ಮಾಡಿದ್ರು ಕೂಡ ಅಲ್ಲಿ ಏನೂ ಸಿಕ್ಕಿಲ್ಲ. ಇನ್ನು ಇವತ್ತು ಎರಡನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಸಲಾಗುತ್ತೆ. ಹಾಗಾದ್ರೆ ನಿನ್ನೆಯ ಉತ್ಖನನದಲ್ಲಿ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಒಂದು ವಿವರ ಇದೆ, ನೋಡ್ಕೊಂಡ್ ಬನ್ನಿ.
ನೇತ್ರಾವತಿ ತಟದಲ್ಲಿ ಅಸ್ಥಿ ಪಂಜರಕ್ಕೆ ಹುಡುಕಾಟ. ಎಂಟು ಅಡಿ ಸಮಾಧಿ ಅಗೆದರೂ ಸಿಗದ ಸಾಕ್ಷ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣದ SIT ತನಿಖೆ ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡೆದುಕೊಳ್ತಿದೆ. ಅನಾಮಿಕ ಗುರುತಿಸಿದ್ದ ಹದಿಮೂರು ಸ್ಥಳಗಳಲ್ಲಿ ನಿನ್ನೆಯಿಂದಲೂ SIT ತೀವ್ರ ಶೋಧ ನಡೆಸುತ್ತಿದೆ. ಮೊದಲ ಪಾಯಿಂಟ್ನಲ್ಲಿ ಸುಮಾರು ಎಂಟು ಅಡಿ ಆಳಕ್ಕೆ ಅಗೆದರೂ ಯಾವುದೇ ಕಳೆಬರಹ ಪತ್ತೆಯಾಗಿಲ್ಲ. ಇದು SIT ಅಧಿಕಾರಿಗಳ ನಿದ್ದೆಗೆಡಿಸಿದೆ. ಧರ್ಮಸ್ಥಳದಲ್ಲೇ ಹುಸಿಯಾಯ್ತಾ ದೂರುದಾರನ ನಿರೀಕ್ಷೆ. ಧರ್ಮಸ್ಥಳದಲ್ಲಿ ನಿನ್ನೆ ಸುಮಾರು ಹನ್ನೆರಡು ಗಂಟೆಯಿಂದಲೇ SIT ಸಮಾಧಿ ಅಗೆಯೋ ಕಾರ್ಯ ಶುರು ಮಾಡಿತ್ತು. ನಾಲ್ಕು ಅಡಿ ಆಳ ತೆಗೆದ್ರೂ ಯಾವುದೇ ಕುರುಹುಗಳು ಪತ್ತೆಯಾಗಿರಲಿಲ್ಲ. ಬಳಿಕ ಹಿಟಾಚಿ ತರಿಸಿ ಎಂಟು ಅಡಿ ಆಳ ಅಗೆದ್ರೂ ಯಾವುದೇ ಅಸ್ಥಿ ಪಂಜರ ಪತ್ತೆಯಾಗಿಲ್ಲ. ಇಷ್ಟೇ ಅಲ್ಲ, ಪೊಲೀಸ್ ಶ್ವಾನವನ್ನು ಕರೆಸಿ ತನಿಖೆ ಮಾಡಿದ್ರೂ ಪ್ರಯೋಜನವಾಗಲಿಲ್ಲ. ಹೀಗಾಗಿ ಧರ್ಮಸ್ಥಳದಲ್ಲೇ ದೂರುದಾರನ ನಿರೀಕ್ಷೆಗಳು ಹುಸಿಯಾಯ್ತಾ ಅನ್ನೋ ಚರ್ಚೆಗಳು ಜೋರಾಗಿವೆ. ಹೊಸ ತಂಡ ಬಳಸಿ ಉತ್ಖನನಕ್ಕೆ SIT ಪ್ಲಾನ್. ಧರ್ಮಸ್ಥಳದ ದಟ್ಟಾರಣ್ಯದ ಮಧ್ಯೆ ಇಂದೂ ಸಹ ಶವಗಳ ಉತ್ಖನನ ನಡೆಯಲಿದೆ. ಆದರೆ ಇವತ್ತು ಹೊಸ ತಂಡ ಬಳಸಿ ಉತ್ಖನನಕ್ಕೆ SIT ಪ್ಲಾನ್ ಮಾಡಿದ್ಯಂತೆ. ಯಾಕಂದ್ರೆ ಇಂದು ಏಕಕಾಲದಲ್ಲಿ ಮೂರು ಕಡೆ ಸಮಾಧಿ ಅಗೆಯಲು SIT ಚಿಂತನೆ ನಡೆಸಿದೆ ಎನ್ನಲಾಗಿದೆ. ಕಾಡಿನ ಮಧ್ಯೆ ಹಿಟಾಚಿ ಬಳಕೆ ಬದಲು ಹೊಸ ಕಾರ್ಮಿಕರ ತಂಡ ಬಳಸಿ ಅಸ್ಥಿ ಪಂಜರಗಳ ಹೊರ ತೆಗೆಯುವ ಕಾರ್ಯ ಇಂದು ನಡೆಯಲಿದ್ಯಂತೆ.
ಒಟ್ನಲ್ಲಿ Dharmasthala ನಿಗೂಢ ಕೊಲೆಗಳ ಆರೋಪ ಕೇಸ್ ತನಿಖೆ ನಿರ್ಣಾಯಕ ಘಟ್ಟಕ್ಕೆ ತಲುಪಿದೆ. ಇಂದಾದ್ರೂ ಸಮಾಧಿ ಸತ್ಯ ಬಯಲಾಗುತ್ತಾ ಅಥವಾ ಹುಡುಕಾಟ ಮುಂದುವರಿಯುತ್ತಾ ಅನ್ನೋದಕ್ಕೆ ಸದ್ಯ ಉತ್ತರ ಸಿಗ್ತಿಲ್ಲ. ಒಂದು ವೇಳೆ ಅವಶೇಷ ಸಿಗದಿದ್ರೆ ಎಸ್ಐಟಿ ಮುಂದಿನ ನಡೆ ಏನಾಗಿರ್ಲಿದೆ ಅನ್ನೋದು ಭಾರೀ ಕುತೂಹಲ ಕೆರಳಿಸಿದೆ. ಭರತ್ ರಾಜ್ ಜೊತೆ ಶಶಿಧರ್ ಮಾಸ್ತಿಬೈಲು, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.